ಇವತ್ತು ಉತ್ತರ ಪ್ರದೇಶಕ್ಕೆ ಹೋದರೆ ಬಹಳಷ್ಟು ಕ್ಷೇತ್ರಗಳು ನಮ್ಮ ಮನಸ್ಸನ್ನು ತೃಪ್ತಿಪಡಿಸುತ್ತೆ. ಅದರೊಳಗೂ ಸಹ ಮೋದಿಯವರ, ಯೋಗಿ ಆದಿತ್ಯನಾಥ್ ಅವರ ಒಂದು ಸಾಧನೆ ಈಗ ಅಯೋಧ್ಯೆಯನ್ನು ನೋಡಬೇಕು.
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ.
ನಾನು ಭಾಳ ಹಿಂದೆಯೂ ಸಹ ಅಯೋಧ್ಯೆಗೆ ಹೋಗಿದ್ದೇವೆ. ಅಯೋಧ್ಯದ ಆ ಒಂದು ಗಲಾಟೆ ಸಂದರ್ಭದಲ್ಲೂ ಸಹ ಹೋಗಿದ್ದೇವೆ. ಅವತ್ತಿಗೂ ಇವತ್ತಿಗೂ ಅಯೋಧ್ಯೆ ಬಹಳಷ್ಟು ಬದಲಾಗಿ ಹೋಗಿದೆ. ಅವತ್ತಿನ ಒಂಥರ ಕಿಷ್ಕಿಂದೆ ರೂಪದಲ್ಲಿದ್ದಂತಹ ಅಯೋಧ್ಯೆ, ಗಲ್ಲಿ ರೂಪದಲ್ಲಿದ್ದಂಥ ಅಯೋಧ್ಯೆ, ಒಳಗೆ ಒಳಗೆ ಹೋದರೆ ಕಾಣೋದೇ ಬರೀ ಗಲ್ಲಿ ಮೋರಿ. ಇದನ್ನು ಹೆಂಗಪ್ಪ ಮಾಡ್ತಾರೆ ಈ ರಾಮನ ಸನ್ನಿಧಾನ ಅಂತ ಅನ್ಕೊಂಡಿದ್ವಿ. ಆ ರಾಮನ ಸನ್ನಿಧಾನ ಆದ ಮೇಲೆ ಒಂದು ವರ್ಷ ಬಿಟ್ಟು ನಾನು ಮತ್ತೆ ಪುನಃ ಹೋಗಿ ಬಂದೆ. ಆಗ ನೋಡಬೇಕು ಏನು ವೈಭವ ರೀ. ನಿಜವಾಗಿಯೂ ರಾಮನ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಶಕ್ತಿ ಈಗ ಅನಾವರಣಗೊಂಡಿದೆ ಅಂತ ಅನ್ಸುತ್ತೆ. ಅದರೊಳಗೂ ಸಹ ಒಬ್ಬ ಮುಖ್ಯಮಂತ್ರಿಗೆ ಒಂದು ಮನೋಭಿಲಾಷೆ ಇದ್ದರೆ, ಆಮೇಲೆ ಒಂದು ತನ್ನ ಧರ್ಮ, ತನ್ನ ದೇಶ, ತನ್ನ ನಾಡು ಅನ್ನುವಂತಹ ಒಂದು ಹೆಮ್ಮೆ, ಪ್ರೀತಿ ಇದ್ದರೆ ಏನು ಮಾಡಬಲ್ಲರು ಅನ್ನೋದನ್ನು ಯೋಗಿ ಆದಿತ್ಯನಾಥರು ತೋರಿಸ್ಕೊಟ್ಟಿದ್ದಾರೆ. ಯಾವ ಪಕ್ಷನೇ ಆಗಿರಲಿ, ಪಕ್ಷ ಬೇಕಾಗಿಲ್ಲ, ನಮ್ಮ ನಾಡು ಅಭಿವೃದ್ಧಿ ಆಗಿರೋದಷ್ಟನ್ನೇ ನಾವು ಗಮನ ಹರಿಸಬೇಕು. ನೋಡಿ, ಅದನ್ನು ನಮ್ಮ ಕಾಂಗ್ರೆಸ್ನ ಡಿ ಕೆ she ಅವರು ಸಹ ಪ್ರಯಾಗರಾಜಕ್ಕೆ ಹೋಗಿದ ಮೇಲೆ ಯೋಗಿ ಆದಿತ್ಯನಾಥನ ಹೊಗಳಿದ್ದನ್ನು ನಾವು ನೋಡ್ತೇವೆ. ಹಾಗೆಯೇ ಒಂದು ಆ ಒಳ್ಳೆತನಕ್ಕೆ ಯಾವುದೇ ರೀತಿಯಾದಂಥ ಹೊಟ್ಟೆ ಕಿಚ್ಚಿರಬಾರ್ದು. ಅದೇ ರೀತಿಯಾಗಿ ಇರೋದನ್ನು, ಸತ್ಯವನ್ನು ನಾವು ಒಪ್ಕೊಳ್ಬೇಕು. ನೀವು ರಾಮನ ಸನ್ನಿಧಾನಕ್ಕೆ ಹೋಗ್ಬಿಟ್ರೆ ಎಷ್ಟು ಚಂದದ ದೇವಸ್ಥಾನವನ್ನು ನಿರ್ಮಾಣ ಮಾಡಿದೆ, ನಮ್ಮ ದೇಶದ್ರಿ ಅದು ಅನ್ನುವಂಥದ್ದು ಆ ಹೆಮ್ಮೆ ಕಾಣುತ್ತೆ. ಜೊತೆಯಲ್ಲಿ ಅದರಲ್ಲಿ ಇರ್ತಕ್ಕಂಥ ಕೆತ್ತನೆಗಳು, ಆಮೇಲೆ ಅದರಲ್ಲಿರ್ತಕ್ಕಂಥ ವೈಭವ, ಹಾಗೆಯೇ ರಾಮನ ಗರ್ಭಗುಡಿಯನ್ನು ನೋಡಿಬಿಟ್ರೆ ಅಬ್ಬಾ ಎಂಥ ಒಂದು ಆಗಿನ ಕಾಲದಲ್ಲೇ ಇದೀವೇನೋ ಅಂತ ಅನ್ನುವಷ್ಟು ರೀತಿಯಲ್ಲಿ ಇರುತ್ತೆ. ಇದು ಒಂದು ವಿಶೇಷ ಭಾಗ ಬೇರೆ. ಇನ್ನೊಂದು, ಸರಯು ನದಿ ಒಂದು ಕಡೆ ನೋಡಿದ್ರೆ ದೊಡ್ಡದಾಗಿ ಹರಿದು ಹ ಹೆಂಗೋ ಅಗ್ಲವಾಗಿ ಕಾಣ್ತಾಳೆ. ಆಮೇಲೆ ಅದರ ಒಂದು ಭಾಗ ಸ್ನಾನಕ್ಕೆ ಬೇಕಾದಷ್ಟು ನೀರನ್ನ ನಗರದ ಒಳಗಡೆ ತಂದು ಆ ಕಡೆ ಈ ಕಡೆ ಭಾಗಗಳಲ್ಲಿ ಸ್ನಾನದ ಕಟ್ಟೆಗಳು ಎಷ್ಟು ಚಂದ. ನೀವೊಮ್ಮೆ ಹೋಗಿ ನೋಡಬೇಕು, ಅದನ್ನು ನಾವು ಹೇಳಿ ಪ್ರಯೋಜನ ಇಲ್ಲ. ಅದೇ ರೀತಿಯಾಗಿ ಆ ಸರಯು ನದಿ ಅಯೋಧ್ಯೆಯ ಮೇಲೆ ನಗರ ಮಧ್ಯದಲ್ಲೇ ಹರಿದು ಹೋಗ್ತಾಳೆ. ಅಲ್ಲಿರ್ತಕ್ಕಂಥ ಈಗ ಕ್ಲೀನಿಂಗ್ಗೋಸ್ಕರ ವ್ಯವಸ್ಥೆ, ನಾವು ಒಂದು ದಿನ ಅಲ್ಲೇ ಇದ್ವಿ. ಸಾಧಾರಣ ನಾಲ್ಕೈದು ಕ್ಲೀನ್ ಮಾಡ್ತಕ್ಕಂಥ ಲಾರಿಗಳು ಓಡಾಡಿದ್ದನ್ನು ನಾನು ನೋಡಿದೆ. ಅದು ಬ್ರಷ್ ಥರ ಹಿಂಗೆ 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 ಗುಡಿಸ್ಕೊಂಡು ಹೋಗ್ತಾ ಇರುತ್ತಲ್ಲ ಅದು. ಆಮೇಲೆ ರಾತ್ರಿ ಕೂಡ ಈ ಪೌರಾಡಳಿತ ಕಾರ್ಮಿಕರು ಅದನ್ನು ಗುಡಿಸಿ ಗಿಡಿಸಿ ಕ್ಲೀನ್ ಮಾಡ್ತಕ್ಕಂಥದ್ದು, ಆ ಮೋರಿಯಲ್ಲಿದ್ದಂಥ ಕಸ, ನಾವು ಬಿಸಾಡ್ತಕ್ಕಂಥ ಪ್ಲಾಸ್ಟಿಕ್ಕು, ಬಾಟ್ಲಿ, ನಾವು ಎಷ್ಟೆಷ್ಟು ಮಾಡಿ ಬರ್ತೀವಿ ಪ್ರಯಾಣಿಕರು ನೋಡಿ, ಅಷ್ಟನ್ನು ಕ್ಲೀನ್ ಮಾಡ್ತಕ್ಕಂಥದ್ದು ಆ ಪೌರಾಡಳಿತ ವರ್ಗದವರ ಕಾರ್ಯಕ್ಷಮತೆ ಪ ನಿಜವಾಗ್ಲೂ ಮೆಚ್ಚಬೇಕಾದ್ದು. ಅದು ಅಲ್ಲದೆ ಇನ್ನು ಆ ದಶರಥ ಮಹಲ್ ಅಂತ ಒಂದಿದೆ, ಆಮೇಲೆ ಹನುಮಾನ್ ಗಡಿ ಅಂತ ಒಂದಿದೆ, ಆಮೇಲೆ ಸೀತೆಯ ಆಗಿನ ಕಾಲದಲ್ಲಿ ಕೈಕೆ ಸೀತೆಯನ್ನು ಸ್ವಾಗತ ಮಾಡ್ಬೇಕಾದ್ರೆ ಇದ್ದಂಥ ಒಂದು ಮಂದಿರ ಒಂದಿದೆ. ಅವುಗಳನ್ನೆಲ್ಲ ನೀವು ನೋಡ್ಕೊಂಬರ್ಬೇಕು. ಅದು ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನಗಳು. ನೀವೊಂದು ಎರಡು ದಿನ, ಕನಿಷ್ಠ ಎರಡು ದಿನ ಅಥವಾ ಮೂರು ದಿನ ನೀವು ಅಯೋಧ್ಯೆಯಲ್ಲಿ ಇರಬೇಕು. ಈಗ ನಿಮಗೆ ಕನ್ನಡಿಗರಿಗೆ ಒಂದು ಮಾತು ಹೇಳ್ತೀನಿ ನಾನು, ನಮ್ಮ ಕನ್ನಡಿಗರೇ ಒಂದು ನಾಲ್ಕೈದು ಹುಡುಗರುಗಳು ಸೇರಿ ಒಳ್ಳೆ ಗೆಸ್ಟ್ ಹೌಸನ್ನು ಮಾಡಿದ್ದಾರೆ. ಆಮೇಲೆ ಅಲ್ಲೇನೆ ಒಂದು ಕನ್ನಡದ ಉಡುಪಿಯ ಹೋಟೆಲ್ಗಳನ್ನು ಮಾಡಿದ್ದಾರೆ. ಅಂದರೆ ನಿಮಗೆ ನಮ್ಮ ಕರ್ನಾಟಕದ ಊಟ ಸಿಗಬೇಕು, ನಮಗೆ ಅನ್ನ ಬಿಟ್ಟರೆ ಭಾಳ ಕಷ್ಟ ಆಗ್ಬಿಡುತ್ತೆ. ಅಲ್ಲಿದು ಆಲೂಗಡ್ಡೆ ಮತ್ತು ಏನು ಚಪಾತಿಯನ್ನು ತಿನ್ಲಿಕ್ಕೆ ಸಾಧ್ಯವೇ ಇಲ್ಲ. ಅವ್ರ ಚಪಾತಿ ಅಂದರೆ ಒಳ್ಳೆ ಇಷ್ಟು ದಪ್ಪ ಇರ್ತದೆ, ತಿನ್ಲಿಕ್ಕೆ ಕಷ್ಟ. ಅಂಥದ್ರೊಳಗೆ ನಿಮಗೆ ಮಸಾಲೆ ದೋಸೆ ಬೇಕಾದರೆ, ಇಡ್ಲಿ ಬೇಕಾದರೆ, ಊಟ ಬೇಕಿದ್ರೆ, ಅದ್ರ ಜೊತೆಯಲ್ಲಿ ಐದು ಹುಡುಗರು ಮಾಡ್ತಕ್ಕಂಥ ಒಂದು ಆತಿಥ್ಯ ಇದೆಯಲ್ಲ, ಔತಣ, ಏನೋ ನೆಂಟರೇ ಬಂದಿದ್ದಾರೇನೋ ಅನ್ನೋ ಕಸ್ಟಮರ್ಸ್ ನೋಡ್ದಂಗೆ ನೋಡಲ್ಲ ಈ ಹುಡುಗರುಗಳು. ಐದು ಜನರು ಸಹ ನಿಮ್ಮ ಜೊತೆನೆಲ್ಲ ಸ್ಪಂದಿಸ್ತಾರೆ. ಜೊತೆನಲ್ಲಿ ಸಾಧ್ಯವಾದರೆ ಅಲ್ಲಿ ನಿಮಗೆ ಎಲ್ಲೆಲ್ಲಿ ಹೋಗ್ಬೋದು ಅನ್ನೋದನ್ನ ವೆಹಿಕಲ್ಗಳನ್ನು ಮಾಡಿಕೊಡ್ತಾರೆ, ಉಳ್ಕೊಳ್ಳೋದಕ್ಕೆ ಒಳ್ಳೆಯ ರೂಮ್ಸ್ಗಳನ್ನು ಕೊಡ್ತಾರೆ. ಅದಕ್ಕೂ ಅದರ ಹೆಸರು ಶ್ರೀ ರಾಮಾಂಜನೇಯ ಅನ್ನುವಂಥದ್ದು ಮೇಲ್ಗಡೆ ಹೆಸರಿದೆ. ಉಡುಪಿ ಫುಡ್ ಪ್ಯಾಲೇಸ್ ಅಂತ ಇದೆ. ನೀವು ಅಲ್ಲಿ ಹೋಗಿ, ಆಮೇಲೆ ಯಾವ ಕನ್ನಡಿಗರಾಗಲಿ ಯಾವುದೇ ಸಮುದಾಯದವರಾಗಲಿ ನೀವೇನು ಹಿಂದೆ ಮುಂದೆ ಸಂಕೋಚ ಬೇಕಾಗಿಲ್ಲ. ಅದರೊಳಗೂ ನೀವು ಹೋಗಬೇಕು ಅಂತಾದರೆ nine double four eight one six eight three double six ಈ ನಂಬರ್ಗೆ ಕರೆ ಮಾಡಿ ಆಶ್ರಮಕ್ಕೆ ಬಂದು ಒಂದು ಲೆಟ್ರನ್ನ ತಗೊಂಡು ಹೋಗಿ. ಒಟ್ಟಿನಲ್ಲಿ ನೀವು ಅಯೋಧ್ಯೆನ ನೋಡ್ಬೇಕ್ರಿ. ಅಯೋಧ್ಯೆನ ಒಂದು ಸರ್ತಿ ನಮ್ಮ ರಾಷ್ಟ್ರದ ಒಂದು ಅತ್ಯದ್ಭುತವಾಗಿರ್ತಕ್ಕಂಥ ದೇವಸ್ಥಾನ ಅಯೋಧ್ಯೆ, ಒಂದು ಅಂತಹ ಒಂದು ಪುಣ್ಯಕ್ಷೇತ್ರ. ಸರಯು ನದಿಯಲ್ಲಿ ಒಮ್ಮೆ ಮಿಂದು ಬನ್ನಿ, ಅಯೋಧ್ಯೆಯನ್ನು ನೋಡಿ ಬನ್ನಿ.